ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನೀವೊಂದು ಸಮಸ್ಯೆ ಅಂತ ಹೇಳಿದ್ರೆ, ರೈತ ಸಮಸ್ಯೆ ಅಂತ ಹೇಳಿದ್ರೆ ಏನು ವಿಚಾರ ಆಗಿದೆ ಸರ್?
ಸರ್, ಇದು ಸಾಸ್ಲಿ ಮತ್ತು ಬನ್ನೂರೆಲೆಗೆ ಬಾರ್ಡ್ರ್ ಇದು.
ಹಾಂ.
ಸೊ ಬನ್ನೂರೆಲೆ ಈ ಕಡೆ ಇಲ್ಲಿ ರೈಟ್ ಸೈಡೆಲ್ಲ ಬನ್ನೂರೆಲೆ, ಲೆಫ್ಟ್ ಸೈಡೆಲ್ಲ ಸಾಸ್ಲಿ ಎಲ್ಲ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಾಲ್ದಾರಿ ಇದೆ, ಮೊದಲು ಕಾಲ್ದಾರಿ ಇತ್ತು, ಓಣಿ ಅಂತ ಇದೆ, 16 ಕೊಂಡಿ ರೋಡ್ ಇದೆ ಇದು.
ಹ್ಞೂ ಹ್ಞೂ
ನಾವು 8 ವರ್ಷ ಸುನೀತಮ್ಮ ಪೀರಿಯಡಲ್ಲಿದ್ದಾಗ ಅರ್ಜಿ ಕೊಟ್ಟು ಆಲ್ಮೋಸ್ಟ್ 90% ಕೆಲಸ ಮಾಡೋಷ್ಟು ಬಂದಿತ್ತಿದ್ದು.
ಹ್ಞೂ ಏನೇನು ಮಾಡಿದ್ರು ಅವಾಗ?
ಏನು ಕೆಲಸ ಮಾಡಿಲ್ಲ, ಮಾಡು ಮೂಮೆಂಟ್ ಬಂದಿತ್ತು.
ಅಲ್ಲಿ ತಹಸೀಲ್ದಾರ್ ಆದೇಶ ಮಾಡ್ಕೊಬಂದು ಎಲ್ಲ ಆಗಿತ್ತು, ಆದೇಶ ಆಗಿತ್ತು.
ಆದೇಶ ಆಗಿತ್ತಷ್ಟೇ. ಹ್ಞೂ ಹ್ಞೂ
ಕೆಲಸ ಮಾಡೋ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ, ಸರ್ಕಾರ ಬಿದ್ದೋದಾಗ ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಕುಮಾರಸ್ವಾಮಿ ಸರ್
ಅದಾದಮೇಲೆ ಸ್ಟಾಪ್ ಆಯಿತು. ಆಮೇಲೆ ನಾವು ಕಬ್ಬು ಗಿಬ್ಬು ಏನೇ ಆದರೂ ಸಾಕ್ಸೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವಂತ ನಾವೇ ರೈತರು, ಒಂದು 15 ಸೀಟು ರೈತರು,
ಕಬ್ಬನೇ ಹಾಕ್ತಿಲ್ಲ ಸರ್.
ಹ್ಞೂ
ಅವ್ರ ಕೈಲಾದಷ್ಟು 500, 600, 1000 ರೂಪಾಯಿ ಕೊಟ್ಟು ನಾವೇ ಇಲ್ಲಿಂದ ಅಲ್ಲಿ ಗಂಟ ಒಂದು 100 ಮೀಟ್ರಷ್ಟು ಆಳ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಗಾಡಿ ಬರೋಕ್ಕಾಗಲಿ ಅಂದ್ಬಿಟ್ಟು ನಾವೇ ಕಲ್ಲು ಉಡ್ಸಿ ಮೇಲೆ ಬತ್ತಿ ಹೊಡ್ಸ್ಕೊಂಡು ಇದು.
ಎಷ್ಟು ವರ್ಷ ಆಯ್ತು ಈ ಥರ ಆಗಿ?
ಇದು ಭೂಮಿ
ಒಂದು 8 ವರ್ಷ, 8 ವರ್ಷ ಆಗಿದೆ.
ಇದೆಲ್ಲ ಒಂದು 20 ವರ್ಷದ ಇದೆ ಸರ್ ಹಿಂಗೆ.
8
ಇದೇ ಕೆಲಸ.
ಹ್ಞೂ ಹ್ಞೂ
ವರ್ಷದಲ್ಲಿ ನಾವು ಮಾಡಿದ್ದು, ಅದ್ರ ಮೊದಲೇ ಹಿಂಗೆ ಇತ್ತು.
20 ಹಿಂಗೆ
ಹ್ಞೂ ಹ್ಞೂ
ಇದು ಆಲ್ರೆಡಿ 16 ಕೊಂಡಿ ರೋಡ್ ಇದೆ ಇದು.
ಐತೆ
16 ಕುಂಟೆ ರೋಡು,
16 ಅಡಿ,
16 ಕೊಂಡಿ
ಕೊಂಡಿ.
16 ಕೊಂಡಿ ರೋಡು.
16 ಕೊಂಡಿ ರೋಡ್ ಇದೆ,
ಓಹೋ ಹೋ, ಹಾಂ, 16 ಚೈನ್ ಬರುತ್ತೆ.
ಚೇನು
16 ಲಿಂಕು.
ಇಲ್ಲ ಲಿಂಕ್ ಸರ್ ಅದ್ಲ
ಹಾಂ ಹಾಂ, ರೈತರು ಓಡಾಡೋಕ್ಕೆ ಮತ್ತು ಗಾಡಿಗೆ ಓಡಾಡೋಕ್ಕೆ ಅಂತ.
ಗಾಡಿ ಓಡಾಡೋಕ್ಕೆ ಅಂತಲೇ ಸ್ಕೆಚಲ್ಲಿ ಇದೆ, ಎಲ್ಲ ಇದೆ.
ಹಾಂ ಹಾಂ, ಆದರೆ ಅಧಿಕಾರಿಗಳು ರೆಡಿ ಮಾಡಿಲ್ಲ ಬಂದು.
ಅಧಿಕಾರಿ ರೆಡಿ ಮಾಡಿಲ್ಲ. ಈಗ RI ಹತ್ರ ಅಂತ ಬಂದವರು ಅಂತ ಕೃಷ್ಣ ಅವ್ರು ಹೇಳ್ತಾರೆ, ಎಲ್ಲಿ
ಹಾಂ,
ಈ ಪಂಜಿಗೆಗೌಡರು ಇದರಿಂದ ನರಸೀಪುರದಲ್ಲಿ ಅವ್ರಿಗೆ ಹೇಳಿದ್ ಇವ್ರ ಹತ್ರ ಅವ್ರಿಗೆ ಹೇಳ್ತಾರೆ, ಅವ್ರ ಹತ್ರ ಇವ್ರಿಗೆ ಹೇಳ್ತಾರೆ, ಇವರಿಂದ ಅರ್ಸೋರ್ಗೆ ಹೇಳ್ತಾರೆ, ಅರ್ಸೋರಿಂದ ತಗ RI ಹೇಳ್ತಾರೆ.
ಗಂಟ ಬಂದಿದೆ ಗೊತ್ತಿಲ್ಲ.
ಏನಂತ ಹೇಳ್ತಾರೆ?
ಅವ್ರಿಗೆ ಹೋದ್ ಅಲ್ಲಿಗೆ ಹೋಗಿ ನೀವು ಅಲ್ಲಿ ಕೇಳಿ,
ಹಾಂ
ನಮ್ಮ ಹತ್ರ ಯಾಕೆ ಬರ್ತೀರಾ ಅಂತದ್ದು. ಇವ್ರು ಪಂಜಿಗೆಗೌಡರು ನರಸೀಪುರ.
3-4 ಸರಿ ಅರ್ಜಿ ಕೂಡ ಕೊಟ್ಟಿದ್ವಿ, ಯಾವುದೇ
ಹ್ಞೂ
ಹಾಂ,
ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಹಾಂ ಹಾಂ
ಪ್ರತಿಯೊಂದು ರೆಸ್ಪಾನ್ಸ್ ಮಾಡ್ತಾರೆ ಸರ್. ಇಲ್ಲಿ
ಆಮೇಲೆ ಇಲ್ಲಿಂದ ಇದು ರಾಮಸ್ವಾಮಿ ಚಾನಲ್ ಗಂಟೆ ಇದೆ ಇದು,
ಹಾಂ ಹಾಂ ಹಾಂ
ಅಲ್ಲಿ ಪಕ್ಕದಲ್ಲಿರೋದು ಇಲ್ಲಿಂದ 1 ಕಿಲೋಮೀಟರ್ ಬರುತ್ತೆ ಸರ್.
ಸುಮಾರು 1.5 ಕಿಲೋಮೀಟರ್ ಬರ್ತದೆ ಇದು. ಇದು ಒಳಗಡೆ ಹೋದ್ರೆ ಈಗ 1 ಕಿಲೋಮೀಟರ್ ನಡಿಬೇಕು ರಾಮಸ್ವಾಮಿ ಚಾನಲ್ಗೆ,
ಓಕೆ. ಹಾಂ ಹಾಂ ಹಾಂ
ಅಲ್ಲಿವರೆಗೂ ಹೋಗ್ಬೇಕು. ಅಲ್ಲಿ ನಿಲ್ಸ್ಬಿಟ್ಟು ಸೈಕಲ್
ಅಲ್ಲಿ ಗಂಟೆ ಇದೆ. ಆಮೇಲೆ ಈಗ ನಡ್ಕ ಅಲ್ಲಿ ಈಗೇನ ಸೈಕಲ್ ಇಲ್ಲಿ ಗಂಟೆ ಪಾಳಿ ಜಮೀನಿದಾಗ ಸೈಕಲ್ ಸ್ಕೂಟ್ರ್ ಒಳಗೆ ಬರ್ತದೆ.
ಹಾಂ ಹಾಂ.
ಈ ಗದ್ದೆ ನೆಟ್ಟರೆ ರಾಗಿ ನೆಟ್ಟಾಗ ಮಾತ್ರ ಈಗ ನಾವು ಅರ್ಧ ಕಿಲೋಮೀಟರ್ ನಡ್ಕೋಬೇಕು.
ಅಲ್ಲ ನೋಡಿ, ಈ ಥರ ಇದೆಯಲ್ಲ ಇಲ್ಲಿ, ಬನ್ನಿ ಹಾಗೇನೆ. ಅಲ್ಲಿ ನೋಡಿ, ಫಸ್ಟ್ ಇದು ತಗೊಂಬೋಣ ಇಲ್ಲಿ.
ತೋರಿಸಿ ಗುಂಡಿ.
ಹಾಂ,
ಗುಂಡಿ ಏನಿಲ್ಲಿ ನೀರು ತುಂಬ್ಕತ್ತೆ ಸರ್, ನೀರು ಬಿಟ್ಟಾಗ ನೀರು ಬಿಟ್ಟು ತುಂಬ್ಕತ್ತವ್ರೆ.
ಅಲ್ಲ ಇವರೆಲ್ಲ ಯಾರ ಪರವಾಗಿ ಕೆಲಸ ಮಾಡ್ತಾರ್ರಿ? ಅಲ್ಲ, ರೈತರ ಪರವಾಗಿ ಈ ಥರ ಗುಂಡಿ ಮಾಡ್ಕೊಂಡು ಹೆಂಗೆ ಬರ್ತಾರೆ ಕಬ್ಬು, ಹಾಂ, ಭತ್ತ ಎಲ್ಲ ಗಾಡಿಗೆ ತುಂಬ್ಕೊಂಡು?
ಆಗಲ್ಲ. ಇನ್ನೊಂದು ಈ ಇವ್ರು ಗಾಡಿಯವರು ಬರ್ತಾ ಇಲ್ಲ ಇಲ್ಲಿ ಹಳ್ಳ ಅಂದ್ಬಿಟ್ಟು
ಈಗ ಮತ್ತೆ ನಾವೇ ತುಂಬಬೇಕು ಇದು ದುಡ್ಡು ಹಾಕ್ಬಿಟ್ಟು. ಈಗ
ಹಾಂ ಹಾಂ ಹಾಂ
ಅವರು ಬರ್ತಾ ಇಲ್ಲ.
ನೋಡಿ, ಇದು ರೋಡ್ ಐತೆ ಇದು, ಅಲ್ಲಿ ಒಂದು ಬೋರ್ ಹೊಡ್ಸಕ್ಕೆ ಒಂದು ಕರ್ಕೊಂಡ್ಬಂದಿದ್ದಾರೆ ಅಲ್ಲಿ ನೋಡಿ, ಅಲ್ಲೇ ನೋಡಿ ಅಲ್ಲಿ.
ಹಾಂ, ಅದು ಇದು ಗದ್ದೆ ಮೇಲೆ ಬಂದಿದೆ.
ಈಗ ಅದು ಗದ್ದೆ ಮೇಲೆ ಬಂದಿದೆ ಹೊರತು
ಹಾ, ಗದ್ದೆ ಮೇಲೆ ಬಂದಿದೆ, ರೋಡಲ್ಲಿ
ಹಾಂ ಹಾಂ
ಈಗ ಪಾಳಿದದ್ಕೇನ ಗದ್ದೆ ಮೇಲೆ ಬರ್ತು.
ಬಂದಿಲ್ಲ.
ಹ್ಞೂ ಹ್ಞೂ ಓ, ಬೋರ್ ಕೆಟ್ಟೋದ್ರೆ ಈ ರೋಡಲ್ಲಿ ಬರೋಕ್ಕಾಗಲ್ಲ ಅಂತಾರೆ,
ಅಕಸ್ಮಾತ್ ಏನೋ ಕೆಟ್ಟಾಯ್ತು ಅಂದ್ರೆ ಕೈಲಿ ಮ್ಯಾನ್ ಪವರ್ ಮಾಡಿ ಬರೋಕ್ಕಾಗಲ್ಲ, ಕೈಲಿ
ಆಗಲ್ಲ.
ಜೀಪ್ ಕಚ್ಕೊಂಬಿಡುತ್ತೆ.
ಎತ್ಬೇಕು. ಹಾಂ ನೋಡಿ, ಬಂದಿರೋದು ಅಲ್ಲಿ ಆ ರೋಡಲ್ಲಿ ಬಂದಿದೆ ನೋಡಿ ಅಲ್ಲಿ.
ಹಾಂ ಹಾಂ.
ಈ ಗದರ್
ರೋಡ್ ಬಿಟ್ಬಿಟ್ಟು
ಏ ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದಿಲ್ಲ ಕಣ್ರಿ ಅಧಿಕಾರಿಗಳೇ. ಇಷ್ಟೆಲ್ಲ ಇಷ್ಟು ವರ್ಷದಿಂದ ರೈತರು ಇಲ್ಲಿ ಕಷ್ಟಪಡ್ತಾವ್ರೆ ಅಂತಂದರೆ ನಿಜವಾಗ್ಲೂ ಏನು ಮಾಡ್ತಾರೆ ಅರ್ಥ ಆಗ್ತಿಲ್ಲ. ನಾವು ಮಾತಾಡಿದ್ರೆ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದವರು ಅಂತ ಮಾತಾಡಿದ್ರೆ ಉರ್ಕತ್ತೀರ ನೀವು. ಹಾಂ ನೋಡಿ, ಇಷ್ಟು ಜನ ರೈತರು ಏನು ಯಾರ ಪರವಾಗಿ ಕೆಲಸ ಮಾಡ್ತಾರೆ ನೀವೆಲ್ಲ ಕೂತ್ಕೊಂಡು? ಯಾರ ಪರವಾಗಿ ಕೆಲಸ ಮಾಡ್ತೀರಾ? ಒಬ್ಬೊಬ್ಬ ಅಧಿಕಾರಿದು ರೈತರಿಗೆ ಸಮಸ್ಯೆಗಳು ಹೋಗಿ ಹೇಳ್ಕೊಂಡೋದ್ರೆ ಅವ್ರ ಮೇಲೆ ಇವ್ರು ಹೇಳ್ತೀರಂತೆ, ನಾಚಿಕೆ ಆಗ್ಬಾರ್ದ ನಿಮಗೆ? ಏನು ನೋಡ್ರಿ ನೀವು ಈಗ ನಿಮ್ಮ ಏನಾರ ಗದ್ದೆ ಇದ್ರೆ ಏನು ರೀ ಮಾಡ್ತಿದ್ರಿ? ನೋಡಿ, ನಾನು ಕಾಲಿಟ್ರೆ ಮತ್ತೆ ಇಲ್ಲಿ ಕಾಲೇ ಊದ್ಕೋತೈತಿ ಇಲ್ಲಿ. ಈಗ ನೋಡಿ, ನಿಮ್ಮ ಗದ್ದೆನೇ ಇಲ್ಲಿತ್ತು ಅಂದ್ಕೊಳ್ಳಿ, ಇದೇ ನಿಮ್ಮ ಗದ್ದೆ, ಅಧಿಕಾರಿಗಳು ಇದೇ ನಿಮ್ಮ ಗದ್ದೆ ಅಂತ ತಿಳ್ಕೊಳ್ಳಿ, ಹೆಂಗು ಉಳುಮೆ ಮಾಡ್ತೀರಿ ನೀವು? ನಿಜವಾಗ್ಲೂ ನಿಮಗೆ ಜನಪ್ರತಿನಿಧಿಗಳಂತೂ ಮಾನ ಮರ್ಯಾದಿಲ್ಲ ಬಿಡಿ ನಿಮಗೆ, ಆಯಿತಾ? ಎಷ್ಟು ಸಾರಿ ಅರ್ಜಿ ಕೊಡ್ತಾರೆ ಇವರೆಲ್ಲ?
2006ರಿಂದ ಕೊಟ್ಕೊ ಬಂದಿದ್ದೀನಿ ಸರ್.
2006ರಿಂದ.
6ರಿಂದ ಕಾರ್ಡ್ ಆಫೀಸಿಗೆ ಕೊಟ್ಟಿದ್ದೀನಿ ಅಲ್ಲಿಗೆ.
ಹಾಂ ಹಾಂ.
ಅಲ್ಲಿ ಅಲ್ಲಿ ಸಿಂಧೂರಿಂದ
ಏನಂತಾರೆ ಈ ತಿಟ್ಟಿಗೆ, ಏನಂತಾರೆ?
ಮೋಡಿ ಅಂತ.
ಯಾವುದೋ ಓಣಿ, ಯಾವ ಓಣಿ ಸರ್? ಅವ್ರಿಗೆ ಗೊತ್ತಾಗಬೇಕಲ್ಲ ಈ ವಿಡಿಯೋ ನೋಡೋದು ಪುಣ್ಯಾತ್ಮರಿಗೆ.
ಸರ್ ಇದು ಸ್ಯಾನತ್
ಓಣಿ ಅಂದರೆ ಸೆನಪದಳಿಯಲ್ಲೇ ಬನ್ನೂರು ಬಾರ್ಡ್ರು ಮಧ್ಯ, ಇವೆ ಸ್ವಾಸ್ಲಿ ಹೋಬಳಿ ಸೇರುತ್ತೆ.
ಹಾಂ ಹಾಂ. ಓಕೆ.
ಸಾಸ್ಲು ಸೇರುತ್ತೆ, ಬನ್ನೂರು ಮತ್ತೆ ಸ್ಯಾನತಳಿ ಗ್ರಾಮಕ್ಕೆ ಬಂದಿದೆ.
ಇದು ಸೇರೋದು ಟಿ ನರಸೀಪುರ ತಾಲೂಕು. ಇದು 2006
ಅಲ್ಲ, ಇದಕ್ಕೆ ಓಣಿಗೆ ಏನಂತ, ಈ ಗದ್ದೆ ಜಮೀನಿಗೆಲ್ಲ ಏನಂತ ಕರೀತಾರೆ?
ನೊದಗದ್ದೆ, ನೊದಗದ್ದೆ ಅಂತ.
ನೊಗೆ ಗದ್ದೆ. ಹಾಂ ಹಾಂ.
ನೊರೆಗದ್ದೆ
ಇದು ಒನ್ ಫಸ್ಲು ಕೆರೆಬೈಲು ಅಂತ.
ಹ್ಞೂ ಹ್ಞೂ ಹ್ಞೂ.
ಹಂಗನ್ನಿ ನೊದಗದ್ದೆ ಅಲ್ಲ, ಕೆರೆಬೈಲು ಒನ್ ಫಸ್ಲು ಜಮೀನು.
ಹಾಂ ಹಾಂ
ಅದರಲ್ಲೂ ನಮಗೆ ಓಣಿ ಇದರಿಂದ ಸೌಲಭ್ಯ ಇಲ್ಲ, ಗಾಡಿ ಘಟ್ಟ ಒಡಿ
ಬನ್ನೂರು ಸೇನಾಪತಳಿಯಿಂದ ದನದ ಇದೆಯಲ್ಲ ರವಿ, ಬನ್ನೂರು ಸೇನಾಪತಳಿ ಮಧ್ಯ
ಸರ್ ಇದು 190 ಬಾರ್ ಸರ್ವೆ ನಂಬರ್ ಬರ್ತದೆ ಸಾಸ್ಲಿಯಲ್ಲೇ ಸ್ಯಾನತಳಿಗೆ.
ಹಾಂ ಹಾಂ
190ರಿಂದ 180ರಿಂದ 195, 198, 200 ಗಂಟೆ
180 89, ಇವೆಲ್ಲ 189 ಸರ್ವೆ ನಂಬರು.
ಹಾಂ ಹಾಂ.
ಈ ಸರ್ವೆ
ಒಟ್ಟು ಎಷ್ಟು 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 ಎಕರೆ ಇಲ್ಲಿ ಬರ್ಬೋದು ಅಂದಾಜು? ಈ ಒಂದು ಓಣಿಯಲ್ಲಿ ಎಷ್ಟು ಎಕರೆ ಬರ್ಬೋದು ಓಡಾಡೋಕ್ಕೆ?
50 ಎಕರೆ ಗಂಟೆ ಬರ್ತದೆ ಸರ್,
ಹಾಂ,
ಇಲ್ಲ ಇಲ್ಲ,
50 ಎಕರೆ ಮೇಲೆ ಬರ್ತದೆ.
ಜಾಸ್ತಿ ಬರ್ತಾವ
ಸಾವಿರಾರು ಎಕರೆ ಬರ್ತದೆ, ಸಾವಿರಾರು ಎಕರೆ ಬರ್ತದೆ.
ಹೌದಾ? ಹಾಂ ಹಾಂ.
ಎರಡು ಸೈಡ್ ಎಲ್ಲ ಈ ಓಣಿಲೆ
ಎಲ್ಲ ಈ ಓಣಿಲೇ ಓಡಾಡಬೇಕು.
ಎಲ್ಲ ಇಲ್ಲೇನೆ ಏಕ
ಓಡಾಡ್ಬೇಕು.
ಇಲ್ಲಿ ಅಲ್ಲಿ ಅಲ್ಲಿ
ದೊಡ್ಡ ಮುಚ್ಚೋಗ್ಬಿಟ್ಟವ್ರೆ.
ರೋಡೇ ಇಲ್ಲ.
ಬರಲ್ಲ.
ಹಾಂ ಹಾಂ.
ಹೆಂಗಸರು ಮಕ್ಕಳು ಎಲ್ಲ ನಾಟಿ ನಡಕ ಎಲ್ಲ ಬರ್ಬೇಕಾದ್ರೆ ಎಲ್ಲ ಈ ಬದಿ ಒಳಗೆ ಇಲ್ಲಿ ಗಂಟ ಮಂಡಿ ಗಂಟ ನೀರು ಮುಳಿ ತುಂಬ್ಕೊಂಡು ಬದಿ ಒಳಗೆ ಬರ್ಬೇಕು
ಬೌಂಡ್ರಿ
ನೀರು ಬಂದ್ಬಿಟ್ರೆ.
ಪ್ರತಿಯೊಬ್ರು. ನೀರು ಬಂದ್ರೆ ಬಂಡಿ ಮಂಡಿ ಗಂಟ ಇದೆ ನೋಡಿ ಗುಂಡಿ,
ಬೇಕಾದ್ರೆ ನೀರು ಬಂದು ಬೇಕಾದ್ರೆ ಕಾಲ್ ಮಾಡ್ತೀವಿ, ಬನ್ನಿ ಸರ್.
ಹ್ಞೂ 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 ಹ್ಞೂ.
ಸರಿನಾ? ಗುಂಡಿ ನೋಡಿ ಇಲ್ಲೇ ಎಲ್ಲ ಬಂದು ಇಲ್ಲೇ
ಕಾವೇರಿ ಹತ್ರ ಬಂದ್ಬಿಡಿ, ಗೊತ್ತಾಗತ್ತೆ ನಿಮ್ಗೆ. ಇಲ್ಲಿ ಗಾಡಿ ಬರಲ್ಲ ಇಲ್ಲಿಗೆ, ಅವು ಗಾಡಿ ಬರಲ್ಲ, ಬರಲ್ಲ ಅವರು.
ಹಾಂ ಹಾಂ. ಈಗ ಕಬ್ಬು ಓಡಬೇಕು ಅಂದರೆ ಮೇನ್ ರೋಡ್ಗೆ ಓಡಬೇಕು.
ಕಬ್ಬು ಬೇಕಾದ್ರೆ 2000 3000 ಖರ್ಚು ಮಾಡ್ತೀವಿ ನಾವು, ಮತ್ತೆ ಈ ಗುಂಡಿ ತುಂಬಿಸ್ಕೊಂಡು ಹೊಡೆಯೋದು.
ಖರ್ಚು ಮಾಡಿದ್ರೆ ಅರ್ಧ ಗಾಡಿ ತುಂಬ್ಕೋಬೇಕು, ಫುಲ್ ತುಂಬಂಗಿಲ್ಲ.
ಹಾಂ ಹಾಂ ಹಾಂ. ಅಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕ್ರಿ. ರೈತರ ಪರವಾಗಿ ಕೆಲಸ ಮಾಡ್ತೀನಿ ಅಂತಿರಲ್ಲ ಅಧಿಕಾರಿಗಳೇ, ಸಂಬಂಧಪಟ್ಟದ ಅಧಿಕಾರಿಗಳು ಯಾರಿದ್ದೀರಾ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಿಮಗೆ. ಹಾಂ, ರೈತರು ನೋಡಿ, ನೂರಾರು ರೈತರು, ಸಾವಿರಾರು ಎಕರೆ ಇದೆಯಂತೆ.
ಅಡಿಲಿ ಆಕ್ಸಲ್ ತಡೀತದ, ಆಕ್ಸಲು ಅಡಿಲಿ ಅದಲ್ಲ, ಆ ತಡೀತದ ಕಬ್ಬುಡ್ಕ ಅಪ್ಪ ಉಳ್ಕ.
ಹಾಂ ಹಾಂ ಹಾಂ. ಹ್ಞೂ. ನೋಡಿ, ಜೀಪು ಬರಲಿಲ್ವಲ್ಲ, ಅದು ಜೀಪು ಮೇಲ್ಗಡೆ ಬಂದು ಕೂತದಲ್ಲ, ಆ ಗದ್ದೆ ಕಡೆಯಿಂದ ಬಂತಲ್ಲ ಅದು. ಅವ್ರೇನೋ ಪಾಪ ರೈತರು ರೆಡಿ ಮಾಡಿಸ್ತವ್ರೆ, ಆ ಜೀಪ್ ಬರೋಕ್ಕೆ ಕೂಡ ಆಗಲಿಲ್ಲ. ರೋಡ್ ಚೆನ್ನಾಗಿದ್ದಿದ್ರೆ ನೋಡಿ ಈ ರೋಡು. ಹಾಂ, ಅಲ್ಲ, ಇವರು ಸರ್ಕಾರಿ ರೋಡ್ನ ರೆಡಿ ಮಾಡಲಿಲ್ಲ ಅಂದರೆ ಇನ್ಯಾವ ರೋಡ್ ರೆಡಿ ಮಾಡ್ತಾರೆ ಇವ್ರು ಅಧಿಕಾರಿಗಳು ಇವ್ರಿಗೆ?
ಅವ್ರ ಮನೆ ಗೇಟ್ ರೆಡಿ ಮಾಡ್ತಾರೆ ಬಿಡ್ರಿ.
ಹಾಂ ಹಾಂ. ಅಲ್ಲ, ಇನ್ ಕೇಸ್ ಏನಾನ ಸರ್ಕಾರಿ ಅಧಿಕಾರಿಗಳು ಏನೇ ಇಲ್ಲ, ಅವರ ವಂಶಸ್ಥರು ಏನಾನ ಜಮೀನು ಇದ್ದಿದ್ರೆ, ಅಲ್ಲ ಜಮೀನು ಇದ್ರೆ ಏನು ಮಾಡ್ತೀರೋ ಗೊತ್ತಿಲ್ಲ ಹಾಗಾರೆ.
ಡಾಂಬರು
ಗಾರೆ ಹಾಕ್ಸೋರು ಅವರು.
ಹಾಂ ಹಾಂ ಹಾಂ
ಈಗ ಒಂದು ತಿಂಡಿ ಮುಡೆ ಬರ್ಬೇಕು ಅಂದ್ರೆ ಅಲ್ಲಿಂದ ಬರ್ಬೇಕು ಸರ್ ಇವರು.
ಅಲ್ಲೇ ತೋರ್ಬೇಕು
ಹಾಂ ಹಾಂ
ಆಮೇಲೆ ನಾವು ಕಂಬ ರೋಡಲ್ಲಿ ಹಾಕೋತಿದ್ದು,
ಹಾಂ ಹಾಂ ಹಾಂ.
ಬಿಡಿ, ಅವೆಲ್ಲ ಬಿಡಿ. ರೋಡ್ ಬಗ್ಗೆ ಮಾತಾಡಿ,
ಅಲ್ಲ, ಈಗ ಓಣಿ ಬಗ್ಗೆ ಮಾತಾಡಿ, ವೈಯಕ್ತಿಕ ವಿಚಾರ ಬೇಡ ನಮಗೆ.
ರೋಡ್ ಬಗ್ಗೆ ಮಾತಾಡಿ.
ಓಣಿ ರೆಡಿ ಮಾಡ್ಕೊಳ್ಳಿ ಸರ್ಕಾರದ ವತಿಯಿಂದ. ಸಂಬಂಧಪಟ್ಟದ್ದು ಯಾರು, ಸೋಸ್ಲೆ ಹೋಬ್ಳಿ ಮತ್ತು ಬನ್ನೂರು ಹೋಬ್ಳಿ ಯಾರಿದ್ದಾರೆ ಅಧಿಕಾರಿಗಳು ಸಂಬಂಧಪಟ್ಟಂಥವ್ರು, ಅವ್ರು ಮಾಡಲಿ ಅಂತ ಇವರು, ಇವ್ರು ಮಾಡಲಿ ಅಂತ ಅವ್ರು ಅಂತ ಇರ್ಬೋದು ಹಾಗಾರೆ.
ಸರ್ಕಾರದಿಂದ ಸೌಲಭ್ಯ ಏನೂ ಇಲ್ಲ ನೋಡಿ.
ಇಲ್ಲ, ಇದು ಪೂರ್ತಿ ಬನ್ನೂರಿಗೆ ಸೇರುತ್ತೆ, ಅದು ಹೋಬಳಿ ಅಲ್ಲಿಗೆ ಸೇರ್ತದೆ ಸೋಸ್ಲೆ.
ಹಾಂ ಹಾಂ.
ಸರ್ಕಾರದಿಂದ ಏನು ಸೌಲಭ್ಯ ಇಲ್ಲ.
ಈಗ ನಾನೇನೆ ನೋಡಿ ಈ ಸುದ್ದಿ ಮಾಡೋದಕ್ಕೆ ನಾನೇ ಬಂದೆ ನೋಡಿ, ಇದೇ ಇದ್ರಲ್ಲಿ ನಾನು ಬಂದಿದ್ದು ನೋಡಿ, ಎಲ್ಲ ಹೆಂಗಾಗಿದೆ ನೋಡಿ ಇಲ್ಲೆಲ್ಲ ಗಾಡಿ ಇದೆಲ್ಲ. ನಾನೇ ಇಲ್ಲಿ ಇದೇ ರೋಡಲ್ಲಿ ಬಂದೆ ನಾನು, ನನಗೆ ಗೊತ್ತಾಗಿಲ್ಲ ಬಂದೆ. ಆಮೇಲೆ ನೋಡಿದ್ರೆ ಅದು ನನ್ನ ಗಾಡಿ ಕೂಡ ಊದ್ಕೋತು. ತಾವೇನು ನೋಡ್ತಾ ಇದ್ದೀರಾ? ನಿಜವಾಗ್ಲೂ ನಾಚಿಕೆಡ್ರಿ ಅಧಿಕಾರಿಗಳು, ನೀವೇನು ಮಾಡ್ತೀರಿ ಸಂಬಂಧಪಟ್ಟ ಅಧಿಕಾರಿಗಳು ಗೊತ್ತಿಲ್ಲ. ಒಬ್ಬ ರೈತ ಇಷ್ಟು ಕಷ್ಟದಲ್ಲಿ ಬೆಳೆ ಬೆಳೆದು ನಿಮಗೆ ತಿನ್ನಕ್ಕಿಕ್ತಾರಲ್ಲ, ಅವರಂಥ ಕಷ್ಟ ಜೀವಿಗಳು ಯಾರು ಇಲ್ಲ ಕಣ್ರಿ.
ಒಂದಿಸ್ ಒಂದಿಸ್ ಬಂದ್ಬಿಡಿ.
ನೀರು ಬಂದಾಗ ಏನೋ ನೀವು ಬಂದು ನೋಡ್ಬಿಟ್ರೆ ನೋಡಿ, ನನ್ನ ಕಾಲು ಎಲ್ಲಿ ಗಂಟೆ ಇದೆ ನೋಡಿ, ಮಂಡಿ ಗಂಟೆ ಊದ್ಕೊಳ್ತಿದ್ದು. ಹಾಂ, ಹೆಂಗ್ರಿ ಬರ್ತಾರ್ರಿ?
ನೀರು ಬಂದಾಗ ಹೋಗೋದೇ ಇಲ್ಲ.
ಓಣಿ ರೆಡಿ ಮಾಡಿಕೊಡ್ರಿ. ಅಲ್ಲ, ಓಣಿ ರೆಡಿ ಮಾಡಿಕೊಡಿ ನಿಮ್ಮ ಯೋಗ್ಯತೆಗೆ. ಯಾವುದೇ ದರಿದ್ರ ಸರ್ಕಾರಗಳು ಯಾವುದೇ ಬರಲಿ, ಅಧಿಕಾರಿಗಳು ಬಕೆಟ್ ಇಟ್ಕೊಂಡವ್ರು ಕೆಲಸ ಮಾಡ್ತಿಲ್ಲ ನೀವು. ಅದೇ ಥರ ಬಂದು ರೈತರ ಪರವಾಗಿ ಕೆಲಸ ಮಾಡಿ ನೀವು. ನಾವು ಹಿಂಗೆಲ್ಲ ಮಾತಾಡ್ರೆ ನಿಮಗೆ ಉರಿತದಲ್ವಾ? ಏನು ಮಾಡ್ತಾಯಿದ್ದೀರ ನೀವು? ಆಮೇಲೆ ದಯವಿಟ್ಟು ರೈತ ಸಂಘಟನೆಯವರು ಯಾರು ಕೆಲವರು ಎಲ್ಲ ರೈತರ ಪರವಾಗಿ ನಿಂತ್ಕೋತೀನಿ ಅಂದ್ರಲ್ಲ ಕೆಲವರು, ಇಂಥದ್ದು ಬಂದು ಸಮಸ್ಯೆಗಳನ್ನ ರೆಡಿ ಮಾಡಿಸ್ಕೊಡಿ ರೈತ ಸಂಘಟನೆಯವರು. ಹಾಗಾಗಿ ಈ ಥರ ಸಮಸ್ಯೆಯಲ್ಲಿ ಹೆಂಗ್ರಿ ಓಡಾಡ್ತಾರೆ ಜನ? ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಈ ಥರ ಓಡ್ತಾರಲ್ಲ, ಹೆಂಗೆ ಹೋಗೋಕ್ಕಾಗುತ್ತೆ? ರೈತ ಸಂಬಂಧಪಟ್ಟಂತೆ ಯಾವುದೇ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂಗೆ ಏನು ಕೆಲಸ ಮಾಡ್ತಾರೆ, ಯಾವ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ ಅರ್ಥ ಆಗ್ತಿಲ್ಲ. ಸೋಕಾಲ್ ಜನಪ್ರತಿನಿಧಿಗಳು ಯಾರಿದ್ದೀರಾ ಬಂದು ಇಲ್ಲಿ ನೋಡಿ, ಇಲ್ಲಿ ಬಂದು ನೋಡಿ ಬನ್ನಿ ಓಣಿನ. ಇದೇ ಜಾಗದಲ್ಲಿ ನಿಮ್ಮ ಗದ್ದೆಗಳಿದ್ದಿದ್ರೆ, ನಿಮ್ಮ ಜಮೀನಿದ್ರೆ ಹಿಂಗೆ ಉಳ್ಸ್ಕೊತಿದ್ದೀರಾ? ನಾಚಿಕೆ ಆಗ್ಬೇಕು ನಿಮಗೆ. ತಾವೇನು ನೋಡ್ತಾ ಇದ್ದೀರಾ, ಇದು ಬನ್ನೂರಲ್ಲೇ ಮತ್ತು ಒಂದು ಸೇನಾಪತಿ ಹಳ್ಳೆ ಎಲ್ಲೇ ಬರೋವಂಥದ್ದು ನೋಡಿ, ಯಾವ ಮಟ್ಟಿಗಿದೆ ನೋಡಿ ಇಲ್ಲಿ. ರೈತರು ಹೆಂಗ್ರಿ ಬರ್ತಾರೆ? ಒಂದು ಕರೆಂಟ್ ಇರಲ್ಲ ರಾತ್ರಿ ಹೊತ್ತು. ಏನಣ್ಣ ರೈತಂಗೆ ಏನನ್ನ ಬಿದ್ದು ಕಾಲೇಟಾದ್ರೆ ಯಾರು ಜವಾಬ್ದಾರಿ? ನಿಜವಾಗ್ಲೂ ನಿಮಗೆ ಸರ್ಕಾರಿ ಭೂಮಿಗಳು ಎಲ್ಲೈತೆ ಅಂತಲೇ ಗೊತ್ತಿಲ್ಲ ನನಗೆ ಗೊತ್ತು. ನಿಮ್ಗೆ ಎಲ್ಲೈತೆ, ಯಾವ ಖರಾಬು ಎಲ್ಲೈತೆ, ಮತ್ತು ಯಾವುದೋ ಒಂದು ಓಣಿ ಯಾವ ರೈತರಿಗೆ ಸಮಸ್ಯೆ ಆಗ್ತದೆ ಎಲ್ಲೈತೆ ಅಂತಲೇ ಗೊತ್ತಿಲ್ಲ ಅಂತ ಕಾಣುತ್ತೆ. ಮೊದಲು ವೀಕ್ಷಣೆಗೆ ಬನ್ನಿ ನೀವು, ಫ್ಯಾನ್ ಕೆಳಗಡೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು. ನಾಚಿಕೆ ಮನ ಮರ್ಯಾದಿಲ್ಲ ನಿಮಗೆ ನಿಜವಾಗ್ಲೂ. ನೀವೊಬ್ಬರು ರೈತರ ಮಕ್ಕಳಾಗಿರ್ಬೋದು, ಅಧಿಕಾರಿಗಳೇ ಕೆಲವರು ಸಂಬಂಧಪಟ್ಟದ ಅಧಿಕಾರಿಗಳಿದ್ರು ಬಂದು ವೀಕ್ಷಣೆ ಮಾಡಿ. ಸುದ್ದಿ ಮಾಡಿದವ್ರ ಮೇಲೆಲ್ಲ ದಬ್ಬಾಳಿಕೆ ಮಾಡೋದು. ನೀವೇನು ಮಾಡೋದು ಎದ್ರಲ್ಲ ರೀ. ನೋಡಿ ಇಲ್ಲಿ ಹೆಂಗಾಗಿದೆ ಪರಿಸ್ಥಿತಿ ರೈತರದು.
ಹಿಡೀರಿ, ಅದನ್ನು ಇಟ್ಕೊಳ್ಳಿ.
ಹಾಂ, ಇದೆಲ್ಲ ನೋಡಿ ಒಬ್ಬೆ. ಹಾಂ, ಎಲ್ಲ ಇವರೇ ಕ್ಲೀನ್ ಮಾಡಿಸ್ತಾರಂತೆ, ನಾಚಿಕೆ ಆಗ್ಬಾರ್ದ?
ನಾವೇ ಕ್ಲೀನ್ ಮಾಡಿಸ್ತೀವಿ ಸರ್.
ನಾನು ಗಾಡೀಲಿ ಬಂದರೂ ಕೂಡ ಬರೋಕ್ಕಾಗಿಲ್ವಲ್ರಿ ಇಂಥ ಏರಿಯಾ ಇದು.
ಅದೇ ಸರಿ ಎಲ್ಲ ಇದು ಇದು ಬರ್ತಿ ಹೊಡೆದ್ರು.
ರೈತ ಬೆಳಿಲ್ಲ ಅಂದರೆ ಅನ್ನ ತಿನ್ನೋಕ್ಕಾಗಲ್ಲ, ಬೇರೆ ಏನೋ ತಿನ್ಬೇಕಾಗ್ತದೆ ಅಷ್ಟೇ ನೀವು. ನೋಡಿ ಈ ಪರಿಸ್ಥಿತಿ ಇಲ್ಲಿ ನೋಡ್ತಾ ಇದ್ದೀರಿ, ಎಷ್ಟು ಬೈಲಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಇಷ್ಟು ಬೈಲಿನ ಕಥೆ ಇದೆ. ದಯವಿಟ್ಟು ರೈತರು ಕೂಡ ಅರ್ಥ ಮಾಡ್ಕೊಬೇಕು. ಮುಂದಿನ ಎಲೆಕ್ಷನ್ ಚುನಾವಣೆಗಳಲ್ಲಿ ಯಾರು ಸಹಾಯ ಮಾಡ್ತಾರೆ, ಯಾರು ರೈತರ ಪರ ನಿಂತು ಅಂಥವ್ರಿಗೆ ಓಟ್ ಹಾಕಿ. ನಾಚಿಕೆ ಆಗ್ಬೇಕು ಇವ್ರಿಗೆ, ಮಾನ ಮರ ಇಲ್ಲ ಜನಪ್ರತಿನಿಧಿಗಳಿಗೆ. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ, ನನ್ನ ಗದ್ದೆನೇ ಇಲ್ಲಿದ್ದರೆ ನನಗೆ ಎಷ್ಟು ಬೇಜಾರಾಗುತ್ತೆ. ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ತಾಳಿಲ್ಲ ಅಂದರೆ ನೋಡಿ, ಕೇವಲ ಬರೀ ಸುದ್ದಿ ಮಾಡಿಬಿಡಲ್ಲ. ನಾನು ಪ್ರತಿ ಸರಿ ಹೇಳ್ತೀನಿ, ಕೇವಲ ಇದೊಂದು ಸುದ್ದಿ ಮಾಡಿಬಿಡಲ್ಲ, ಎಲ್ಲ ಕಡೆನೂ ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ ಮತ್ತು ಕೇಂದ್ರ ಕೃಷಿ ಸಚಿವರಿಗೆ, ಭೂ ಇಲಾಖೆಗೆ ಎಲ್ಲರಿಗೂ ಕೂಡ ಕಳಿಸ್ತೀನಿ ನಾನು. ತಾವು ನೋಡ್ತಾ ಇದ್ದೀರಾ, ಇದು ಓಣಿನೇನ್ರಿ? ಅಲ್ಲ, ಒಬ್ಬ ರೈತ ಏನಾನ ತೀರ್ಕೊಂಡ್ರೆ ಅವ್ರ ಜಮೀನೆಲ್ಲ ಉಳ್ಬೇಕು ಅಂದರೆ ಹೆಂಗ್ರಿ ಉಳ್ತಾರೆ ಇಲ್ಲಿ ಬಂದು? ನಾಚಿಕೆ ಮನ ಮರ್ಯಾದಿಲ್ಲ ಬಿಡಿ ನಿಮಗೆ.